ಅವನ ಆಸೆನ ಬಿಟ್ರಾಯ್ತು, ಬೇರೆ ಯಾರಾದ್ರೂ ಸಿಗ್ತಾರೇನೋ ನೋಡಿದ್ರಾಯ್ತು. ಓಹೋ, ಅಲ್ಲಿ ಯಾರೋ ಬರ್ತಾ ಇದ್ದಾರೆ, ಬರ್ಲಿ ಬರ್ಲಿ. ಹಲೋ ಮಿಸ್ಟರ್, ನಿಂತ್ಕೊಳ್ಳಿ.
ಯಾಕೆ ಮೇಡಮ್ ನನ್ನನ್ನೇಕೆ ತಡೆದು ನಿಲ್ಲಿಸುತ್ತಿದ್ದೀರಿ?
ಒಂದು ಕಣ್ಣು ಕುಕ್ಕುವ ಹೆಣ್ಣು ನಿಮ್ಮ ಮುಂದೆ ನಿಂತರು ನೋಡಿದರು ನೋಡ್ದ ಹಾಗೆ ಹೊರಟಿದ್ದೀರಲ್ಲ, ಅದಕ್ಕೆ ನಿಲ್ಸಿದ್ದು.
ಅರಳುವ ಹೂವು ಇನ್ನೊಬ್ಬರು ನೋಡಲೆಂದು ಅರಳುವುದಿಲ್ಲ, ಇನ್ನೊಬ್ಬರು ನೋಡಲೆಂಬ ಭಾವನೆ ಅದಕ್ಕಿರುವುದಿಲ್ಲ. ಕಣ್ಣು ಕುಕ್ಕಿಸುವ ಪರಸ್ತ್ರೀಯರು ನೋಡುವ ಮನೋಭಾವನೆ ನನ್ನದಲ್ಲ.
ಅಂದ್ರೆ ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು? ನಾನು ಕೆಟ್ಟವಳು ಎಂಬುವ ಭಾವನೆನಾ? ನೀವು ಒಳ್ಳೆಯ ಮನೋಭಾವ ಉಳ್ಳವರು ಅಂತ ಅರ್ಥನಾ? ನೋಡಿ ಮಿಸ್ಟರ್, ಈಗಿನ ಕಾಲದಲ್ಲಿ ಪ್ರಾಮಾಣಿಕತೆಗೆ, ಆದರ್ಶಗಳಿಗೆ ಬೆಲೆನೇ ಇಲ್ಲ.
ಒಳ್ಳೆ ತಲೆಗೆ ಬೆಲೆ ಇಲ್ಲ ಎನ್ನುವುದು ಎಷ್ಟು ಸತ್ಯವೋ, ಒಳ್ಳೆತನ ನಮ್ಮನ್ನು ಕೈ ಬಿಡುವುದಿಲ್ಲ ಅನ್ನೋದು ಸತ್ಯ. ನೋಡಿ ಮೇಡಮ್, ಸುಮ್ಮನೆ ಈ ಗಜೇಂದ್ರನನ್ನು ಕೆಣಕಬೇಡಿ, ನಿಮ್ಮ ಪರಿಚಯ ಕೂಡ ನನಗಿಲ್ಲ.
ನೋಡಿ ಮಿಸ್ಟರ್, ನೀವು ಏನೇ ಹೇಳಿದ್ರು ಒಳ್ಳೆಯ ಕೆಲಸ ಮಾಡಿದ್ರೆ ದಡ್ರು ಅಂತಾರೆ, ಮೋಸ ಮಾಡಿ ಬದುಕಿದ್ರೆ ಒಳ್ಳೆಯವರು ಅಂತಾರೆ, ಬುದ್ಧಿವಂತರು ಅಂತ ಹೇಳ್ತಾರೆ. ಅಂದಹಾಗೆ ಒಂದು ಹೆಣ್ಣಿನ ಭಾವನೆ ಅರ್ಥ ಮಾಡಿಕೊಳ್ಳದ ನೀವು ಒಳ್ಳೆ ವ್ಯಕ್ತಿ ಆಗೋದಕ್ಕೆ ಸಾಧ್ಯನೂ ಇಲ್ಲ, ನಿಮ್ಮ ಒಳ್ಳೆತನಕ್ಕೆ ಬೆಲೆನೂ ಇಲ್ಲ. ಅಂದ ಹಾಗೆ ನನ್ನ ಪರಿಚಯ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಾನೊಬ್ಳು ನೂರಾರು ಕೋಟಿಗಳ ಒಡತಿ, ನನ್ನ ಹೆಸರು ಮೋನಿಕಾ ಅಂತ. ಅಂದ ಹಾಗೆ ನನ್ನ ಮುಂದೆನೆ ಇಷ್ಟೊಂದು ಗರ್ವದಿಂದ ಮಾತಾಡ್ತಾ ಇದ್ದೀರಾ ನೀವು.
ನೋಡಿ ಮೋನಿಕಾ, ನಿಯತ್ತಾಗಿರೋರು ಯಾವಾಗಲೂ ಗರ್ವದಿಂದ ಮಾತನಾಡುತ್ತಾರೆ. ಏಕೆಂದರೆ ಅವರಿಗೆ ಯಾರ ಭಯವೂ ಇರುವುದಿಲ್ಲ, ಯಾರ ಮುಂದೆಯೂ ತಲೆ ತಗ್ಗಿಸುವುದಿಲ್ಲ. ಈ ಕರುನಾಡು ಕುವರ ಗಜೇಂದ್ರ 100 ಕೋಟಿ ಒಡತಿ ಎಂದು ಮನಸ್ಸಿಗೆ ಬಂದಂತೆ ಮಾತನಾಡಿದ್ದೇ ಆದರೆ.
ಏ, ಮಾತಾಡದೆ ಆಗಿದ್ರೆ ಏನೋ ಮಾಡ್ತೀಯಾ? ನಾನು ಮಾತಾಡೋದು ಹೀಗೆ ಕಣೋ. ನಾನು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡುತ್ತೇನೆ. ಬೇಕಾದ್ರೆ ನಿನ್ನನ್ನು ನನ್ನ ಗುಲಾಮನಾಗಿ ಇಟ್ಕೊಳ್ತೇನೆ. ಏನಂತೀಯ? ನಾನು ಮನಸ್ಸು ಮಾಡ್ಲಾ? ಅಂಥದ್ರಲ್ಲಿ ಹೆಣ್ಣನ್ನು ಅಷ್ಟೊಂದು ಹಗುರ ಅಂತ ಕಡೆಗಣಿಸ್ಬೇಡ.
ನೋಡಿ, ಆಕಾಶ ಎಷ್ಟೇ ಅಗಲವಾದರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ, ಮನುಷ್ಯ ಎಷ್ಟೇ ಸಿರಿವಂತನಾದರೂ ಗುಣಕ್ಕೆ ಬೆಲೆ ಜಾಸ್ತಿ. ನಾನು ಸ್ತ್ರೀ ಎಂದು ಜಂಬದಿಂದ ಬಾಯಿಗೆ ಬಂದಂತೆ ಮಾತನಾಡಿದರೆ ಅದು ಸ್ತ್ರೀ ಕುಲಕ್ಕೆ ಅವಮಾನ, ಅದು ನಿನ್ನಂತ ಸ್ತ್ರೀಯರಿಂದ.
ನನ್ನಂತ ಸ್ತ್ರೀಯರಿಂದಲೇ ನಿನಗೆ ಜನ್ಮ ಅನ್ನೋದನ್ನ ಮರ್ತಂತೆ ಕಾಣಿಸ್ತಾ ಇದೆ.
ಓಹೋ, ಪುರುಷರಿಂದಲೇ ಸ್ತ್ರೀಯರಿಗೆ ಜನ್ಮದಾತೆ ಪಟ್ಟ ಸಿಕ್ಕಿರೋದು ತಿಳಿದುಕೊಂಡಿಲ್ಲ ಅಂತ ಕಾಣುತ್ತದೆ.
ಹೌದು, ಸ್ತ್ರೀಯರಿಗೆ ಪುರುಷರಿಂದಲೇ ಜನ್ಮದಾತ ಪಟ್ಟ ಸಿಕ್ಕಿದ್ದೇನೋ ನಿಜ. ಆದ್ರೆ ಮಡಿಕೆ ಇದ್ರೆ ತಾನೇ ಅಡಿಗೆ ಆಗೋದು.
ಆ ಮಡಿಕೆಯಲ್ಲಿ ಅಕ್ಕಿ ಹಾಕಿದಾಗಲೇ ಅನ್ನ ಆಗೋದು. ನೋಡು ಮೋನಿಕಾ, ಎರಡು ಕೈಗಳು ತಟ್ಟಿದಾಗ ಚಪ್ಪಾಳೆ, ಹೆಣ್ಣು ಗಂಡಿನ ಸ್ಪರ್ಶದಿಂದ ಜನನವಾಗುವುದು. ಈ ಪ್ರಪಂಚದಲ್ಲಿ ಹೆಣ್ಣನ್ನು ಕೀಳಾಗಿ ಕಾಣುವ ಖಳನಾಯಕ ನಾನಲ್ಲ. ನೀನು ಮಾತನಾಡಿದ್ದಕ್ಕೆ ಪ್ರತಿ ಉತ್ತರ ಕೊಟ್ಟೆ ಅಷ್ಟೇ.
ಅಂತೂ ಹೆಣ್ಣು ಗಂಡು ಸಮ ಅಂತ ಒಪ್ಕೊಂಡ್ರಲ್ಲ. ನೀವೇನೋ ಮಾತಾಡೋ ರೀತಿ ನೋಡಿದ್ರೆ ತುಂಬಾ ಒರಟರು ಅಂತ ತಿಳ್ಕೊಂಡಿದ್ದೆ. ಆದ್ರೆ ಹೆಣ್ಣಿನ ಬಗ್ಗೆ ನಿಮಗಿರುವ ಗೌರವವನ್ನು ಕಂಡು ನಾನು ತುಂಬಾ ಭಾವುಕಳಾದೆ. ಆದ್ರೂ ಹೆಣ್ಣಿನ ಬಗ್ಗೆ ಎಷ್ಟೊಂದು ತಿಳಿದುಕೊಂಡಿದ್ದೀರಾ ನೀವು. ನಿಮ್ಮಂಥವರು ಹೆಣ್ಣಿಗೆ ಗೌರವ ಕೊಟ್ರೆ ಆ ಹೆಣ್ಣಿನ ಜೀವಕ್ಕೆ ಶತ್ರುಗಳೆಂಬುವರು ಇರುವುದಿಲ್ಲ.
ನೀನು ತಪ್ಪು ತಿಳಿದುಕೊಂಡಿರುವಿ ಮೋನಿಕಾ. ಹೆಣ್ಣಿಗೆ ಹೆಣ್ಣೇ ಶತ್ರು ಹೊರತು ಗಂಡಲ್ಲ. ಗಂಡು ಹೆಣ್ಣೆಂಬ ಹೂವನ್ನು ರಕ್ಷಿಸುವ ಮುಳ್ಳೇ ಹೊರತು ಸಾಕಿದ ಗಿಳಿಯನ್ನು ಕುಟುಕುವ ಗಿಡಗೋನಲ್ಲ. ನಿಂಬೆ ಹಣ್ಣಿನ ಒಂದು ಹನಿ ರಸ ಸಾವಿರಾರು ಲೀಟರ್ ಹಾಲನ್ನು ಒಡೆದು ಹಾಳು ಮಾಡುತ್ತದೆ. ಹಾಗೆ ತಿಳಿಗೇಡಿ ಹೆಣ್ಣನ್ನು ದ್ವೇಷಿಸಿದಕ್ಕೆ ಇಡೀ ಗಂಡು ಕುಲವೇ ಕೆಟ್ಟವರೆಂದು ಭಾವಿಸಬೇಡಿ.
ವಾವ್, ಎಷ್ಟೊಂದು ಭಾವನಾತ್ಮಕ ಜೀವಿ ಇವರು. ಹೆಣ್ಣೆಂದರೆ ಕಡಲಿನ ಆಳದಷ್ಟೇ ಕರುಣೆ, ಬೆಟ್ಟದಷ್ಟು ಪ್ರೀತಿ. ಆಕಾಶ ಮಳೆ ಸುರಿಸಿದರೆ ಭೂಮಿ ಪರಿಪೂರ್ಣವಾಗುತ್ತಂತೆ. ಅದರಂತೆ ಭೂಮಿ ಅಂತಿರುವ ಹೆಣ್ಣಿಗೆ ಮಳೆ ಎಂಬ ಗಂಡಿನ ಆಸರೆ ಸಿಕ್ಕಾಗಲೇ ಆ ಹೆಣ್ಣಿನ ಬದುಕು ಪರಿಪೂರ್ಣವಾಗುತ್ತಂತೆ. ಅಂತ ಪರಿಪೂರ್ಣ ಬದುಕು ನನ್ನದಾಗ್ಬೇಕು ಅಂತ ಇವರನ್ನು ಬಯಸ್ತಾ ಇದೆ ನನ್ನ ಮನ.
ಹಲೋ ಮೇಡಮ್, ಯಾವ ಲೋಕದಲ್ಲಿ ನಿಂತೀರಿ? ಮೂಕ ಸಿದ್ಮನಾಗಿ ನಿಂತೀರಲ್ಲ.
ಛೇ, ನಾನು ಕಂಡಿದ್ದೆಲ್ಲ ಕನ್ಸ ಗಜೇಂದ್ರ. ಅದೇನೂ ಇಲ್ಲ, ಹಾಗೆ ಸುಮ್ಮನೆ ನನ್ನ ಜೀವನಕ್ಕೆ ನೀವು ಆಧಾರಿತವಾದ್ರೆ ಹೇಗಿರುತ್ತೆ ಅಂತ ವಿಚಾರ ಮಾಡ್ತಾ ಇದ್ದೆ ಅಷ್ಟೇ.
ನೋಡು ಮೋನಿಕಾ, ನಾವು ಬಯಸಿದ್ದು ನಮಗೆ ಸಿಕ್ಕಿದ್ದರೆ ಕಡಿವಾಣ ಇಲ್ಲದ ಕುದುರೆಯಂತೆ ಆಗುತ್ತಿತ್ತು ನಮ್ಮ ಬದುಕು. ಹಾ, ನನಗೆ ಸ್ವಲ್ಪ ಕೆಲಸ ಇದೆ, ನಾನೇನು ಬರ್ತೇನೆ, ಬರುತ್ತೇನೆ. ಓಕೆ.
ಗಜೇಂದ್ರ, ಸ್ವಲ್ಪ ನಿಂತ್ಕೊಳ್ರಿ. ಛೇ, ಏನಿವರು ಇಷ್ಟೊಂದು ನಾನು ಕೇಳ್ಕೊಳ್ತಾ ಇದ್ರು ಹಾಗೆ ಹೋಗ್ಬಿಟ್ರಲ್ಲ. ಈಗಿನ ಕಾಲದಲ್ಲಿ ಇಂಥವ್ರ? ಹೆಣ್ಣಿನ ಮೈ ಮಾಟಕ್ಕೆ ಕ್ಷಣಿಕ ಕುಸುಕ್ಕೋಸ್ಕರ ಕಾಮುಕರು ಹೆಚ್ಚಾಗಿದ್ರೆ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ನಾನು ಇಷ್ಟೊಂದು ಕೇಳ್ಕೊಂಡ್ರು ನನ್ನ ಮಾತನ್ನು ಕಿವಿಗೊಡದೆ ಹಾಗೆ ಹೋಗ್ಬಿಟ್ರಲ್ಲ. ಅವರ ಒಳ್ಳೆ ಮನಸ್ಸನ್ನು ಈ ಮನಸ್ಸು ತುಂಬಾ ಇಷ್ಟಪಟ್ಟಿತ್ತು. ಆದ್ರೂ ನನ್ನ ಮಾತಿಗೆ ಕಿವಿಗೊಡದೆ ಹಾಗೆ ಹೋಗ್ಬಿಟ್ರು. ಛೇ.
ಏನು ಬಹಳ ಗಾಢವಾದ ವಿಚಾರ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ.
ಒಂದು ಹೆಣ್ಣಿನ ಮನಸ್ಸು ನಿಮ್ಮಂತವ್ರಿಗೆ ಹೇಗೆ ಅರ್ಥವಾಗ್ಬೇಕು?
ಏನು ಹೆಣ್ಣು ಮಾತಿನ ಅರ್ಥ? ನನಗೇನು ನಿಮ್ಮ ಮಾತಿನ ಅರ್ಥ ತಿಳಿಯದಂತಾಗಿದೆ.
ಛೇ ಛೇ, ಅದು ನಿಮ್ಮಂತವ್ರಿಗೆ ಹೇಗೆ ಅರ್ಥವಾಗುತ್ತೆ? ಅದು ಹೃದಯ ಇದ್ದವ್ರಿಗೆ ತಾನೇ ಅರ್ಥವಾಗೋದು. ಏನ್ ರಾಜೇಶ್, ನೀವು ಕಾಲೇಜ್ನಲ್ಲಿ ಹತ್ತಾರು ಹುಡುಗರು ನನ್ನ ಹಿಂದೆ ಬಿದ್ದು ಪ್ರೀತಿ ಮಾಡು ಮಾಡು ಅಂತ ಎಷ್ಟೇ ಕೇಳ್ಕೊಂಡ್ರು ನಾನು ಅವ್ರನ್ನ ಒಂದು ಸಾರಿನೂ ತಿರುಗಿ ನೋಡಿಲ್ಲ. ಅಂಥದ್ರಲ್ಲಿ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ ಪ್ರಪೋಸ್ ಮಾಡಿದ್ರು ನನ್ನನ್ನು ತಿರಸ್ಕರಿಸಿದ್ರಲ್ಲ, ಯಾಕೆ? ನಲ್ಲಿ ಅಂತದ್ದು ಏನು ಕೊರತೆ ಆಗಿದೆ? ನನ್ನಲ್ಲಿ ಇಷ್ಟವಾಗದ ಗುಣ ಯಾದ್ರೂ ಯಾವುದು? ಅಲ್ಲ, ಒಂದೇ ಒಂದು ವಾರದಲ್ಲಿ ತಿಳಿಸಿ ಹೇಳ್ತೀನಿ ಅಂತ ಹೋದವರು ಒಂದು ತಿಂಗಳಾದ್ರೂ ಭೇಟಿನೇ ಇಲ್ವಲ್ಲ, ಏನು ಸಮಾಚಾರ ಅಂತ?
ಓಹೋ, ಆ ವಿಷಯನಾ Monica? I am so sorry Monica, ನನ್ನ ಎಕ್ಸಾಮ್ ಇದ್ದುದರಿಂದ ನಾನು ನಿಮ್ಮನ್ನು ಭೇಟಿಯಾಗಲು ಆಗಲಿಲ್ಲ.
It's okay, ಈಗಲಾದ್ರೂ ಭೇಟಿ ಆದ್ರಲ್ಲ, ಯಾವ ನಿರ್ಧಾರ ತೆಗೆದುಕೊಂಡ್ರಿ ಅದನ್ನಾದ್ರೂ ಹೇಳಿ.
ಏನು ಹೇಳಬೇಕೆನ್ನುವುದೇ ತಿಳಿಯದಾಗಿದೆ ಮೋನಿಕರವರೇ. ನೀವು ಶ್ರೀಮಂತ ಒಡತಿ, ಅಗರ್ಭ ಶ್ರೀಮಂತರ ಏಕೈಕ ಸುಪುತ್ರಿ. ನಾನು ಮಧ್ಯಮ ವರ್ಗದವನು, ಒಬ್ಬ ಬಡ ರೈತನ ತಮ್ಮ. ನೋಡಿ ಮೋನಿಕಾ, ಆ ಆಕಾಶ ಈ ಭೂಮಿ ಯಾವತ್ತಾದರೂ ಒಂದಾಗಲು ಸಾಧ್ಯವೇ?
ರಾಜೇಶ್, ಪ್ರೀತಿಗೆ ಅಸಾಧ್ಯ ಎನ್ನುವ ಮಾತೇ ಇಲ್ಲ. ನೋಡಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನನಗೆ ಕೋಟಿ ಗಂಟ್ಲೆ ಹಣ ಇದ್ದವರು ಬೇಕಾಗಿಲ್ಲ, ನನಗೆ ಬೇಕಾಗಿರುವುದು ನಿಮ್ಮ ಪ್ರೀತಿ. ಹೆಣ್ಣಿನ ಮನಸ್ಸು ದೀಪ ಇದ್ದ ಹಾಗೆ, ಆ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರೆ ಬೆಳಕು ನೀಡ್ತಾಳೆ, ನೋವಿಸಿದ್ರೆ ಕತ್ತಲು ಮಾಡ್ತಾಳೆ. ನೋಡಿ, ಈಗ್ಲಾದ್ರೂ ಅರ್ಥ ಮಾಡ್ಕೊಂಡು ನನ್ನ ಪ್ರೀತಿನ ಒಪ್ಕೊಳ್ಳಿ. ನನ್ನನ್ನು ದಯವಿಟ್ಟು ದೂರ ತಳ್ಳಬೇಡಿ. ನಾನು ಒಂದು ಹೆಣ್ಣು, ದಯವಿಟ್ಟು ನನ್ನನ್ನು ದೂರ ತಳ್ಳಿ ನನ್ನನ್ನು ತಿರಸ್ಕರಿಸಬೇಡಿ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ.
ನೋಡಿ ಮೋನಿಕಾ, ವಿಶಾಲ ಹೃದಯದ ಆಕಾಶ ಆ ಚಂದ್ರನನ್ನು ಪ್ರೀತಿಸಿತು. ಆದರೆ ಆ ಚಂದ್ರ ನಕ್ಷತ್ರಗಳ ಹಿಂದೆ ಹೊರಟು ಹೋದ. ಅರಿಯದೆ ಮಾಡಿದ ಪ್ರೀತಿಗೆ ಈಗಲೂ ಕೂಡ ಆ ಆಕಾಶ ತನ್ನ ಕಣ್ಣೀರನ್ನೇ ಮಳೆಯ ರೂಪದಲ್ಲಿ ಧಾರಾಕಾರವಾಗಿ ಸುರಿಸ್ತಾ ಇದೆ. ನೋಡಿ ಮೋನಿಕಾ, ಅರಿಯದೆ ಮಾಡಿದ ಪ್ರೀತಿಗೆ ಆಕಾಶ ಈಗಲೂ ಕೂಡ ಧಾರಾಕಾರವಾಗಿ ಮಳೆಯನ್ನು ಸುರಿಸ್ತಾ ಇದೆ. ಕ್ಷಣಿಕ ಸುಖಕ್ಕಾಗಿ ನಾನು ನೀವು ಜೀವನ ಪರ್ಯಂತ ನೋವು ಅನುಭವಿಸೋದು ಬೇಡ. ದಯವಿಟ್ಟು ದಯವಿಟ್ಟು ಮೋನಿಕಾ, ಈ ವಿಷಯನ ಇಲ್ಲಿಗೆ ಮರೆತು ಬಿಡಿ.
ರಾಜೇಶ್, ಏನ್ ಹೇಳ್ತಾ ಇದ್ದೀರಾ ನೀವು? ಮಾತ್ ಮಾತಿಗೂ ನನ್ನನ್ನು ಮರ್ತು ಬಿಡು ಮರ್ತು ಬಿಡು ಅಂತ ಹೇಳ್ಬೇಡಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿ ಉಳಿದಿಲ್ಲ. ನೀವು ಇದೇ ರೀತಿ ಮಾತಾಡಿದ್ದೆ ಆದ್ರೆ ನಾನು ಖಂಡಿತವಾಗಿ ಬದುಕುಳಿಯೋದಿಲ್ಲ.
ಮೋನಿಕರವರೇ, ನಿಮ್ಮ ಈ ಮೃದುವಾದ ಮನಸ್ಸನ್ನು ನಾನು ನೋಯಿಸಲಾರೆ. ನಿಮ್ಮ ಇಷ್ಟದಂತೆ ಆಗಲಿ.
ರಾಜೇಶ್, ಏನ್ ಹೇಳ್ತಾ ಇದ್ದೀರಾ? ನೀವು ಹೇಳ್ತಾ ಇರೋ ಮಾತು ಸತ್ಯನಾ? ಈ ನಿಮ್ಮ ಮಾತನ್ನು ಕೇಳಿ ನನ್ನ ಹೃದಯಕ್ಕೆ ತುಂಬಾ ಸಂತೋಷವಾಯಿತು.
ಹೌದು ಮೋನಿಕಾ.
ಅಕ್ಕರೆಯಿಂದ ಒಲವು ನೀಡಿದ್ದೀರಾ ನೋಡಿ, ಸಕ್ಕರೆಯಂತ ಸಿಹಿ ನೀಡಿದ್ದೀರಾ, ಆಕಾಶದಲ್ಲಿರುವ ನಕ್ಷತ್ರಗಳಂತೆ ನಗು ನೀಡಿದ್ದೀರಾ. ಆ ನಗು ಯಾವಾಗ್ಲೂ ನಿಮ್ಮದಾಗಿರ್ಲಿ ಅನ್ನೋದೇ ನನ್ನ ಆಸೆ.
ನೋಡು ಮೋನಿಕಾ, ನಾನು ನಿನ್ನ ಈ ಅಂದಕ್ಕೆ ಮರುಳಾಗಲಿಲ್ಲ, ನಿನ್ನ ಮಾತಿಗೂ ಬೆರಗಾಗಲಿಲ್ಲ. ನೀನು ನನ್ನ ಹೃದಯಕ್ಕೆ ಬಲು ಹತ್ತಿರವಾದೆ, ಗುಣದಲ್ಲಿ ಬಲು ಎತ್ತರವಾದೆ. ಇದೇ ಖುಷಿಯಲ್ಲಿ ನಿನ್ನ ಇಂಪಾದ ಕಂಠದಿಂದ ಒಂದು ಸುಮಧುರ ಗೀತೆಯನ್ನು ಹಾಡಬಾರದೇ ಚಿನ್ನ?
ಹಾಗಾದ್ರೆ ಮತ್ತೆ ತಡ ನನ್ ಚಿನ್ನ, ನಾವಿಬ್ಬರು ಕೂಡಿ ಹಾಡಿ ಕುಣಿಯೋಣ.